ಶ್ರೀರಾಮರ ಪರಮ ಭಕ್ತನಾದ ಮಹಾಬಲಿ ಹನುಮಂತನು ಅಜರಾಮರವಾಗಿದ್ದಾನೆ. ಹನುಮಂತನ ಕೆಲವು ರಹಸ್ಯಗಳು ಎಷ್ಟೋ ಜನರಿಗೆ ತಿಳಿಯದೇ ಇರಬಹುದು. ಅಂತಹ ಕೆಲವು ರಹಸ್ಯಮಯ ಸಂಗತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ನಮಸ್ಕಾರ, Dharma Sampada ವಾಹಿನಿಗೆ ಸ್ವಾಗತ. ಅಂಜನಿ ಪುತ್ರ ಹನುಮಾನ್ ಹನ್ನೊಂದನೇ ಅವತಾರ.
ಮಹಾದೇವರ.
ಆದರೆ ಅವರು ಈ ಅವತಾರವನ್ನು ತಾಳಲು ಬಹುಮುಖ್ಯ ಕಾರಣ ತಂದೆ ತಾಯಿಯ ಶಾಪವನ್ನು ಹರಣ ಮಾಡಲು. ಹೌದು, ಮಾತಾ ಅಂಜನಿಯವರಿಗೆ ಮಕ್ಕಳು ಆಗದಂತೆ ಶಾಪವಿತ್ತು. ಅಂಜನಿ ಮಾತಾ ಶಿವನ ಭಕ್ತೆ ಮತ್ತು ಶಿವನ ಕುರಿತು ಘೋರ ತಪಸ್ಸು ಮಾಡಿ ಶಿವನನ್ನೇ ತನ್ನ ಪುತ್ರನನ್ನಾಗಿ ಪಡೆದಳು. ಒಮ್ಮೆ ಸೀತಾಮಾತೆಯು ಸಿಂಧೂರವನ್ನು ಹಚ್ಚಿಕೊಳ್ಳುತ್ತಿರುವಾಗ ಹನುಮಾನ್ ಬಂದು ಕೇಳಿದರು, ಯಾವ ಕಾರಣಕ್ಕಾಗಿ ಸಿಂಧೂರವನ್ನು ಹಚ್ಚಿಕೊಳ್ಳುತ್ತಿದ್ದೀರಾ? ಆಗ ಸೀತಾಮಾತೆ ಹೇಳುತ್ತಾರೆ, ಇದು ಶ್ರೀರಾಮರ ದೀರ್ಘಾಯುಷಕ್ಕಾಗಿ. ಇದನ್ನು ತಿಳಿದ ಹನುಮಂತ ತನ್ನ ದೇಹ ಪೂರ್ತಿ ಸಿಂಧೂರವನ್ನು ಹಚ್ಚಿಕೊಂಡರು. ಆ ಸಮಯದಿಂದ ಹನುಮಂತನಿಗೆ ಸಿಂಧೂರವನ್ನು ಹಚ್ಚುವ ಪದ್ಧತಿ ಶುರುವಾಯಿತು. ಹನುಮಂತ ಬ್ರಹ್ಮಚಾರಿ ಎಂದು ಎಲ್ಲರಿಗೂ ತಿಳಿದಿದೆ. ಆದರೆ ಅವರಿಗೆ ಒಬ್ಬ ಮಗನಿದ್ದಾನೆ. ಹನುಮಂತ ಒಬ್ಬ ತಂದೆಯೂ ಸಹ ಹೌದು. ಇದು ಹೇಗೆ ಸಾಧ್ಯ ಎಂದು ಯೋಚಿಸುತ್ತಿದ್ದರೆ ಇಲ್ಲಿ ಕೇಳಿ. ಹನುಮಂತ ಲಂಕೆಯತ್ತ ಹೊರಟಿರುವಾಗ ರಾಕ್ಷಸನ ಜೊತೆ ಯುದ್ಧವಾಯಿತು. ಆ ಯುದ್ಧದಲ್ಲಿ ಹನುಮಂತ ಸ್ವಲ್ಪ ದಣಿದರು. ಅವರ ಬೆವರಿನ ಹನಿ ಸಮುದ್ರದಲ್ಲಿ ಬಿತ್ತು. ಆ ಬೆವರಿನ ಹನಿಯನ್ನು ಮೊಸಳೆ ನುಂಗಿತು. ಇದರಿಂದಾಗಿ ಪುತ್ರನ ಜನನವಾಯಿತು. ಹನುಮಂತನ ಪುತ್ರನ ಹೆಸರು ಮಗಧ್ವಜ್. ಒಂದು ಕೆಟ್ಟ ಗಳಿಗೆಯಲ್ಲಿ ಶ್ರೀರಾಮರ ಗುರುಗಳಾದ ವಿಶ್ವಾಮಿತ್ರರಿಗೆ ಯಾವುದೋ ಕಾರಣಕ್ಕಾಗಿ ಹನುಮಂತನ ಮೇಲೆ ಕೋಪಗೊಂಡರು ಮತ್ತು ಅವನಿಗೆ ಮರಣದಂಡ ವಿಧಿಸಲು ಶ್ರೀರಾಮರಿಗೆ ಹೇಳಿದರು. ಗುರುಗಳ ವಾಕ್ಯ ಪಾಲನೆಗೋಸ್ಕರ ಶ್ರೀರಾಮರು ಹನುಮಂತನ ಮೇಲೆ ಬಾಣಗಳ ದಾಳಿ ಮಾಡಿದರು. ಆದರೆ ಹನುಮಂತ ಶ್ರೀರಾಮರ ಜಪ ಮಾಡುತ್ತಿದ್ದರು. ಇದರಿಂದಾಗಿ ಹನುಮಂತನಿಗೆ ಯಾವುದೇ ಹಾನಿಯಾಗಲಿಲ್ಲ. ಮಹಾಭಾರತದಲ್ಲಿ ಒಂದು ಸನ್ನಿವೇಶ ನೆನಪಿರಬಹುದು. ಭೀಮ ತಾನೇ ಶಕ್ತಿಶಾಲಿ ಎಂದು ಒಂದು ವಾನರ ಜೊತೆ ಯುದ್ಧ ಮಾಡಲು ಯೋಚಿಸಿದ. ಆದರೆ ಭೀಮ ವಾನರ ಬಾಲವನ್ನೂ ಸಹ ಸರಿಸಲಾಗಲಿಲ್ಲ. ಆಗ ಭೀಮನಿಗೆ ಅರಿವಾಯಿತು ಅದು ಹನುಮಂತ ಎಂದು. ಹನುಮಂತ ಮತ್ತು ಭೀಮ ಇಬ್ಬರೂ ಸಹೋದರರು. ಹೇಗೆಂದರೆ ಪವನಪುತ್ರ ಹನುಮಂತನಾದರೆ ಭೀಮನೂ ಸಹ ಪವನಪುತ್ರ. ಶ್ರೀರಾಮರಿಗೆ ದೇಹವನ್ನು ತ್ಯಾಗ ಮಾಡುವ ಸಮಯ. ಹನುಮಂತ ಅಲ್ಲಿದ್ದರೆ ಇದಕ್ಕೆ ವಿರೋಧಿಸುತ್ತಾನೆ ಮತ್ತು ಪೃಥ್ವಿಯನ್ನು ಅಲ್ಲೋಲ ಕಲ್ಲೋಲ ಮಾಡುತ್ತಾನೆಂದು ತಿಳಿದು ಶ್ರೀರಾಮರು ಹನುಮಂತನನ್ನು ಪಾತಾಳ ಲೋಕಕ್ಕೆ ಕಳುಹಿಸಿದರು. ತದನಂತರ ಶ್ರೀರಾಮರು ದೇಹತ್ಯಾಗ ಮಾಡಿದರು. ಒಮ್ಮೆ ಸೀತಾಮಾತೆಯು ಪ್ರಸನ್ನಳಾಗಿ ಮುತ್ತಿನ ಹಾರವನ್ನು ಹನುಮಂತನಿಗೆ ನೀಡಿದಳು. ಹನುಮಂತ ಅದನ್ನು ಸ್ವೀಕರಿಸಿ ಅದರಲ್ಲಿ ಶ್ರೀರಾಮರನ್ನು ಹುಡುಕಲು ಪ್ರಾರಂಭಿಸಿದನು.
ಶ್ರೀರಾಮರು ಕಾಣದೇ ಇದ್ದಾಗ ಅದನ್ನು ಸೀತಾಮಾತೆಗೆ ಹಿಂತಿರುಗಿಸಿದರು. ಶ್ರೀರಾಮರು ಹಾರದಲ್ಲಿರಲು ಹೇಗೆ ಸಾಧ್ಯ ಎಂದು ಸೀತಾಮಾತೆಯು ಕೇಳಿದಾಗ ಹನುಮಂತ ತನ್ನ ಎದೆಯನ್ನು ಹಿರಿದು ಶ್ರೀರಾಮ ಮತ್ತು ಸೀತಾಮಾತೆಯನ್ನು ತೋರಿಸಿದನು. ಹನುಮಂತನಿಗೆ ನೂರ ಎಂಟು ನಾಮಗಳಿವೆ. ಒಂದೊಂದು ನಾಮವು ಅವರ ಜೀವನದ ಕಥೆಯನ್ನು ತಿಳಿಸುತ್ತವೆ. ಇದಿಷ್ಟು ಹನುಮಂತನ ಕೆಲವು ರಹಸ್ಯಗಳು. ಧನ್ಯವಾದಗಳು. ಜೈ ಬಜರಂಗಬಲಿ.